ನಾವು ಓನ್ ಪ್ರೊಡಕ್ಷನ್ ಅಂದ್ರೆ ನಮ್ದು ಪ್ರೊಡಕ್ಷನ್ ಸ್ವಂತವಾಗಿ ನಾವೇ ಮಾಡ್ತಾ ಇರೋದು. ಎಲ್ಲ ದೊಡ್ಡ ದೊಡ್ಡ ಕಂಪ್ನಿ, MNC ಕಂಪ್ನಿಗೆ ಬಲ್ಕ್ ಸಪ್ಲೈ ಮಾಡ್ತಿದ್ವಿ ಫಸ್ಟ್ಗೆ. ಅದನ್ನ ಏನೋ ಒಂದು ಉದ್ದೇಶ ಇಟ್ಕೊಂಡು ರೈತರಿಗೆ ಒಂದು ಒಳ್ಳೆ ಲಾಭ ಬರಲಿ, ಒಂದು ಒಳ್ಳೆ ಗುಣಮಟ್ಟದ ಸೀಡ್ ಸಿಗಲಿ ಅವ್ರಿಗೆ ಅಂತಂದು ಅವ್ರಿಗೆ ಕಳಪೆ ಬೀಜ ಸಿಕ್ಕಿದ್ದು ಭಾಳ ಜನ ರೈತರು ಭಾಳ ಎಫೆಕ್ಟ್ ಆಗಿದ್ರು. ನಮ್ದು ಸ್ವಂತ ಪ್ರೊಡಕ್ಷನ್ ಇರೋದ್ರಿಂದ ಅದಕ್ಕೋಸ್ಕರ ರೈತರಿಗೆ ಬಂದು ಮುಟ್ಸ್ಬೇಕಂತ ಸೀಡ್ನ ರೈತಗೋಸ್ಕರ ತಂದು ಕೊಟ್ಟಿದ್ದೀವಿ ಅವ್ರಿಗೆ. ಅವ್ರಿಗೆ ಡೆಮೋ ಅಂತ ಕೊಟ್ಟಿದ್ದು. ಇವ್ರ ಹೆಸರು ಲಕ್ಷ್ಮಣ್ ಅಂತಂದು ಹೇಳಿ. ಇವ್ರು ಏನ್ ನಂಬಿಕೆ ಇಟ್ಕೊಂಡ್ರು ಗೊತ್ತಿಲ್ಲ ನಮ್ಮ ಮೇಲೆ, ನಮ್ಮ ಸೀಡ್ ಇವರು ಸೋಯಿಂಗ್ ಮಾಡಿದ್ರು. ಆ ಸೋಯಿಂಗ್ ಮಾಡಿದಕ್ಕೆ ನಮ್ಗೆ ಅವ್ರಿಗೆ ನಮ್ಮ ಕಂಪ್ನಿಗಳಿಂದ ದೊಡ್ಡ ಕೃತಜ್ಞತೆಗಳು. ನಮ್ದು ಸೀಡ್ ಅಂತಂದ್ರೆ ಇದು ಒಂದೇ ವೆರೈಟಿ ಇಲ್ಲ, ಕರ್ಣ ಅಂತಂದ್ರೆ ಒಂದು ಕರ್ಣ ಅಂತಂದು ಬಿಟ್ಟಿದ್ದೇವೆ. ಅದ್ರ ಬಗ್ಗೆನೂ ಒಳ್ಳೆ ಅಭಿಪ್ರಾಯನೂ ಇದೆ. ಆಮೇಲೆ ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ ರೇವಂತ್ ಅಂತ ಡಬ್ಬೆಕಾಯಲ್ಲಿ ರೇವಂತ್ ಅಂತ ಇಲ್ಲೇ ಸರೌಂಡಿಂಗ್ ಎಲ್ಲ ಕೊಟ್ಟಿದ್ವಿ. ಆಲ್ರೆಡಿ ನಾವು 3 ವರ್ಷ ಆಯ್ತು ಇಲ್ಲಿ ಬಳ್ಳಾರಿ ಬಂದು, ಇದುವರೆಗೂ ನಮ್ದು ಯಾವುದೇ ಕಂಪ್ನಿದು ಒಂದೇ ಒಂದು ಸಣ್ಣ ಸಿಂಗಲ್ ಕಂಪ್ಲೇಂಟ್ ಸತಿಗೆ ಇಲ್ಲ, ಚೆನ್ನಾಗ್ ಬರುತ್ತೆ. ನಮ್ದು ಮೇನ್ ಉದ್ದೇಶ ರೈತರಿಗೆ ಒಳ್ಳೆ ಕ್ವಾಲಿಟಿ ಸೀಡ್ ಸಿಗ್ಲಿ ಅನ್ನೋ ಒಂದೇ ಉದ್ದೇಶ. ಇಷ್ಟೇ ನಾನು ಮಾತು ಮುಗಿಸ್ತೀನಿ.
ಇದು ಮುಕ್ಕಾಲು ಎಕರೆ ಇಟ್ಟು ನೋಡ್ರಿ.
ಇವು ಬೇರೆ ಸೀಡು?
ಬೇರೆ ಸೀಡು ನಾ 4 ಎಕರೆ 5 ಎಕರೆ ಸನಕ್ಕೆ ಇಟ್ಟೀನಿ.
ಅದಕ್ಕೆ ಇದಕ್ಕೆ ಮೇಂಟೆನ್ಸ್ ಸೇಮ ಬೇರೆ ಬೇರೆ?
ಅದಕ್ಕೆ ಇದಕ್ಕೆ ಮೇಂಟೆನೆನ್ಸ್ ಇದಕ್ಕೆ ಕಡಿಮೆ, ಮುದುರು ಕಡಿಮೆ. ಮುದುರು ಕಡಿಮೆ, ಕಾಪ್ ಬೆಳಿತಾ ಬೆಳಿತಾನೆ ಕಾಪ್ ಹಿಡಿದು ಬಿಡ್ತೈತೆ ಅದು.
ಒಟ್ಟು ಬೇರೆ ಸೀಡ್ ಯಾವ್ದು ಇಟ್ಟಿದೆ?
ಬೇರೆದು ಅದು ಆ ಕಡೆ ಮಿಲನ್ ಸೀಡ್ ಇಟ್ಟಿನಿ, ಅಲ್ಲಿ 5531 ಇಟ್ಟಿನಿ.
ಅದಕ್ಕೆ ಇದಕ್ಕೆ ಸೇಮ್ ಮೇಂಟೈನ್ ಮಾಡ್ಕೊಂಬಂದಿಲ್ಲ.
ಸೇಮ್ ಮೇಂಟೈನ್ ಆದ್ರೂ ಇದು ಮೇಂಟೆನೆನ್ಸ್ ಕಡಿಮೆ ಬರ್ತೈತೆ. ಇದು ಗೊಬ್ಬರನು ಕಡಿಮೆ, ಔಷಧನೂ ಕಡಿಮೆ. ಅದಕ್ಕೆ ಮುದುರೆ ಬಂದಿಲ್ಲ ಅಸಲು ಇದುವರೆಗೆ.
ಒಟ್ಟು ಆ ಸೀಡ್ನಾಗ ಚೆನ್ನಾಗಿ ಬರುತ್ತೆ ಕಾಯಿ, ಈ ಸೀಡ್ನಾಗ ಚೆನ್ನಾಗಿ ಬರುತ್ತೆ.
ಇದ್ರಾಗೆ ಚೆನ್ನಾಗಿ ಬರ್ತದೆ ಕಾಯಿ.
ಹೌದಾ? ಮಚ್ಚೆ ಏನನ್ನ?
ಮಚ್ಚೆಲ್ಲ ಕಡಿಮೆ ಐತಿ. ಕೆಳಗೆ ಫಸ್ಟ್ನೇ ಕಾಯಿಂದ ಮಚ್ಚೆ ಐತೆ, ಅಲ್ಲಿಂದ ಮಚ್ಚೆ ಇಲ್ಲ, ಅದಕ್ಕೆ ಆ ಮಚ್ಚೆ ಐತೆ.
ಅದಕ್ಕೆ ಒಟ್ಟು ಆ ಕಂಪ್ನಿಗೆ ಆ ಸೀಡ್ ಹೋಲ್ಸ್ಕೊಂಡ್ರೆ ಇದು ಬೆಟರ್ ಅಂತ ಹೇಳ್ತಾರೆ.
ಬೆಟ್ರ್ ಸೈಜ್ ಐತೆ ಕಾಯಿ, ಸೈಜ್ ಬರುತ್ತೆ ಕಾಯಿದು.
ಇಳುವರಿ ಎಷ್ಟು ಬರ್ಬೋದು?
ಇದು ಎಷ್ಟು ಬರ್ಬೋದು ಅಣ್ಣ ನಿಮ್ಮ
ಎಕರೆಗೆ ಎಷ್ಟು ಬರ್ಬೋದು?
20ರಿಂದ 25 ಕಂಪಲ್ಸರಿ ಬರ್ತದೆ ಅದು.
ಈ ಎಕರೆ? ಈ ಎಕರೆ ಪ್ಲಾಟ್ನಾಗ ಮುಕ್ಕಾಲು ಎಕರೆ.
ಎಕರೆ ಮುಕ್ಕಾಲು ಎಕರೆ, ಮುಕ್ಕಾಲು ಎಕರೆ ಐತೆ, ಮುಕ್ಕಾಲು ಎಕರೆ.
ಒಂದು ಎಕರೆ ಲೆಕ್ಕಕ್ಕೆ ಏನ್ ಹೇಳ್ಬೋದು?
ಒಂದ್ ಎಕರೆ ಲೆಕ್ಕ 25 ಮೇಲೆ ಬರ್ತದೆ ರೀ.
ರೈತರು ಯಾರು ಕೂಡ ಇಡ್ಬೋದು ಹಂಗ.
ಇಡ್ಬೋದು, ಆರಾಮ್ ಇಡ್ಬೋದು. ಮೇಂಟೆನೆನ್ಸ್ ಕಡಿಮೆ ಇದಕ್ಕೆ.
ಕೇಳ್ಕ.